Hello everyone, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ಋತುಚಕ್ರವು ಏಕೆ ಉಂಟಾಗುತ್ತದೆ? ಇದನ್ನ ಮೆನ್ಸ್ಟ್ರುವಲ್ ಸೈಕಲ್ ಅಂತ ಕರೀತಾರೆ ಅಲ್ವಾ? ಸೊ ಇದು ಯಾ ಯಾಕೆ ಉಂಟಾಗತ್ತೆ? ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಅಂಡವು ಫಲಿತಗೊಳ್ಳದಿದ್ದರೆ ಗರ್ಭಕೋಶದ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೋಳೆಯ ರೂಪದಲ್ಲಿ ಯೋನಿದ್ವಾರದ ಮೂಲಕ ಹೊರಬರುತ್ತದೆ. ಈ ಚಕ್ರವು ಸರಿಸುಮಾರು ಪ್ರತಿ ತಿಂಗಳು ನಡೆಯುತ್ತದೆ. ಇದನ್ನ ಋತುಚಕ್ರ, ಮೆನ್ಸ್ಟ್ರುಯೇಷನ್ ಎನ್ನುವರು. ನೋಡಿ, ಇಲ್ಲಿ ಋತುಚಕ್ರ ಯಾಕೆ ಉಂಟಾಗತ್ತೆ? ನೋಡಿ, ಗರ್ಭಕೋಶ, ಇದನ್ನ ಗರ್ಭಕೋಶ ಅಂತ ಅನ್ಕೊಂಡ್ರೆ ಅಂಡ ಅಂಡಾಶಯ ಏನ್ ಮಾಡುತ್ತೆ? ಅಂಡಾಣುವನ್ನ ಬಿಡುಗಡೆ ಮಾಡುತ್ತೆ. ಈ ಅಂಡಾಣು ನಿಷೇಚನ ಹೊಂದದೇ ಇದ್ರೆ, ಇಲ್ಲಿ ಗಂಡು ಲಿಂಗಾಣುಗಳ ಜೊತೆ ನಿಷೇಚನ ಹೊಂದದೇ ಇದ್ರೆ ಏನಾಗತ್ತೆ? ಇದು ಆಮ್ ಡಿಜನರೇಟ್ ಆಗತ್ತೆ ಅಲ್ವಾ? ಅಲ್ಲೇ ಅದು ಡಿಜನರೇಟ್ ಆಗತ್ತೆ. ನಂತರ ಏನಾಗತ್ತೆ ಅಂದ್ರೆ, ನಿಷೇಚನ ಹೊಂದಿದ್ರೆ ಏನಾಗತ್ತೆ? ಈ ಗರ್ಭಕೋಶದ ಒಳಸ್ತರಿ ಏನಾಗತ್ತೆ? ಅದು ದಪ್ಪವಾಗತ್ತೆ. ಹಾಗೆ ನಿಷೇಚನ ಹೊಂದಿದ್ರೆ ಆ ಒಂದು ನಿಷೇಚನ ಹೊಂದಿದಂಥ ಒಂದು ಆಮ್, ಭ್ರೂಣವನ್ನ ಈ ಒಂದು ಭಾಗದಲ್ಲಿ, ಗರ್ಭಕೋಶದಲ್ಲಿ ಅದನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಸಹಾಯ ಮಾಡತ್ತೆ ಅಲ್ವಾ? ಆದ್ರೆ ಈಗ ನಿಷೇಚನ ಹೊಂದಿಲ್ಲ ಅಂತ ಆದಾಗ ಆ ಗರ್ಭಕೋಶದ ಒಳಸ್ತರಿ ಏನಾಗತ್ತೆ? ದಪ್ಪವಾಗಿರುವಂತಹ ಒಳಸ್ತರಿ ಏನಾಗತ್ತೆ? ಅದು ಬಿರುಕು ಬಿಟ್ಟು ಲೋಳೆಯ ರೂಪದಲ್ಲಿ ಯೋನಿದ್ವಾರದ ಮೂಲಕ ಹೊರಬರುತ್ತದೆ. ಇದನ್ನ ನಾವು ಋತುಚಕ್ರ ಅಂತ ಕರಿತೇವೆ. ಅಂದ್ರೆ ನಮ್ಮ ಗರ್ಭಕೋಶದ ಒಳಸ್ತರಿಯು ಆ ಅಂಡವು ಫಲಿತಗೊಳ್ಳದೆ ಇದ್ರೆ ಏನಾಗತ್ತೆ? ಬಿರುಕು ಬಿಟ್ಟು ಲೋಳೆಯ ರೂಪದಲ್ಲಿ ಹೊರಬರುತ್ತೆ. ಅದನ್ನ ಋತುಚಕ್ರ ಎನ್ನುವರು. Thank you.